ಸ್ನೇಹಿತರೆ, ಸೀತಾರಾಮ್ ಸೀರಿಯಲ್ನ tomorrow episode ಇದಾಗಿದೆ. ಇಪ್ಪತ್ತೇಳು ಜನವರಿ ಎರಡು ಸಾವಿರ ಇಪ್ಪತ್ತೈದನೇ ಎಪಿಸೋಡ್ ಇದಾಗಿದೆ. ಇಲ್ಲಿ ರಾಮ್ ಮತ್ತು ಅಶೋಕ್ ಆ ಸಿಹಿ ಥರ ಇರೋ ಹುಡುಗಿನ ಹುಡ್ಕೊಂಡು ಬರ್ತಿರ್ತಾರೆ. ಇಲ್ಲಿ ಪ್ರತಿಯೊಬ್ಬರನ್ನು ಎನ್ಕ್ವೈರಿ ಮಾಡ್ತಿದ್ದಾರೆ. ಇಲ್ಲಿ ಈ ಸ್ಕೂಲ್ಗೆ ಹೋಗುವಂಥ ಹುಡುಗಿ, ಇಲ್ಲಿ ಆರು ವರ್ಷದ ಚಿಕ್ಕ ಮಗು, ಇಲ್ಲಿ ಏನಾದರೂ ನೀವು ನೋಡಿದ್ದೀರಿಯಾ ಅಂತ ಕೇಳ್ತಾರೆ. ಅಷ್ಟು ದೊಡ್ಡ ಸ್ಕೂಲ್ಗೆ ಹೋಗೋ ಮಗು ಇಲ್ಲಿರತ್ತ, ಅದು ಇಷ್ಟು ಸ್ಲಮ್ ಏರಿಯಾಲಿ, ಇಷ್ಟು ಸ್ಲಮ್ ಏರಿಯಾಲಿ ಅಷ್ಟು ದೊಡ್ಡ ಹೋಗು ಅಷ್ಟು ದೊಡ್ಡ ಸ್ಕೂಲ್ಗೆ ಹೋಗೋ ಮಗು ಇಲ್ಲವೇ ಇಲ್ಲ. ಇಲ್ಲಿ ಅಂಥ ಇಂಥ ಸರ್ಕಸ್ ಮಾಡಿಕೊಂಡು ಕಳ್ಳತನ ಮಾಡಿಕೊಂಡು ಇರುವಂಥ ಮಕ್ಕಳಿವೆ ಅಷ್ಟೇ ಅಂತ ಎಲ್ಲರೂ ಅದನ್ನೇ ಹೇಳ್ತಾರೆ. ಆಗ ಇಲ್ಲಿ ಅಶೋಕ್ ರಾಮ್ಗೆ ಒಂದು ಹೇಳ್ತಾನೆ, ನೀನು ಆ ಮಗು ಸಿಹಿ ಥರನೇ ಹೋಲತ್ತೆ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಮ್ಮ ಸಿಹಿ ಥರ ಇರೋ ಮಗುವಿನ ಫೋಟೋನೇ ತೋರಿಸಿ ಈ ಮಗು ಇಲ್ಲಿ ಏನಾದರೂ ಇದೆ ಅಂತ ನಾವು ಕೇಳೋಣ ಅಂತ ಅಶೋಕ್ ರಾಮ್ಗೆ ಹೇಳ್ತಾನೆ. ಆಯಿತು, ಅದೇ ಮಾಡೋಣ ಅಂತ ಅಶೋಕ್ ಆ ಕೈಯಲ್ಲಿರೋ ಸಿಹಿ ಥರ ಇರೋ ಫೋಟೋನ ಹುಡ್ಕೊಂಡು ಎಲ್ಲ ಕಡೆ ಹುಡುಕ್ತಿರ್ತಾರೆ. ಇಲ್ಲಿ ನಮ್ಮ ಸಿಹಿ ಬಂದು ಅಪ್ಪ ಮತ್ತು ಅಶೋಕ್ ಅಂಕಲ್ ಇಬ್ಬರು ನೋಡ್ತಾಳೆ. ಇವರೇನು ಇಲ್ಲಿ ಬರ್ತಿದ್ದಾರೆ, ನನ್ನ ಫೋಟೋ ತೋರಿಸಿ ಸಿಹಿ ಥರ ಇರೋ ಮಗು ಅಂತ ಕೇಳ್ತಿದ್ದಾರೆ, ಅಂದರೆ ಇವರು ಸುಬ್ಬಿನ ಹುಡುಕ್ತಿದ್ದಾರೆ ಅಂತ ತಾನೇ ಥಿಂಕ್ ಮಾಡ್ಕೋತಾಳೆ. ಇಲ್ಲಿ ಈ ಕಡೆ ಭಾರ್ಗವಿ ತಾತನ ಕರ್ಕೊಂಡು ಸೀತಾ ರೂಮ್ಗೆ ಬಂದಿದ್ದಾಳೆ. ನೋಡಿ ತಾತ, ಅವಳ ಪರಿಸ್ಥಿತಿ ನೋಡಿ, ಇನ್ನಷ್ಟು ದಿನ ಆದರೆ ಅವಳು ಏನು ಆಗಬಾರ್ದು, ಅವಳ ಸ್ಥಿತಿ ಏನಾಗಬಾರ್ದು ನೋಡಿ ತಾತ ಮಾವಯ್ಯ ಅಂತ ಭಾರ್ಗವಿ ಮಾವಯ್ಯನ ತಲೆ ತುಂಬ್ತಿದ್ದಾಳೆ. ಮಗುನ ಒಂದೇ ಕೈಯಲ್ಲಿ ತಾತಯ್ಯ ಹಿಡ್ಕೊಂಡ ಅನ್ನೋ ಒಂದೇ ಕಾರಣಕ್ಕೆ ನನ್ನ ಸಿಹಿಗೆ ಎಷ್ಟೊಂದು ನೋವಾಗಿದೆ, ನನ್ನ ಸಿಹಿ ಎಷ್ಟೊಂದು ಕಣ್ಣೀರು ಹಾಕ್ತಿದ್ದಾಳೆ, ನನ್ನ ಸಿಹಿ ಕೈ ಏನಾಗಿದೆ ಅಂತ ಇಲ್ಲಿ ಸೀತಾ ಆ ಕೈ ಹಿಡ್ಕೊಂಡು ಕಣ್ಣೀರು ಹಾಕ್ತಾ ಅಳತಿರ್ತಾಳೆ. ತಾತ ಈ ಥರ ಮಾಡ್ತಾರನ್ನ ಅನ್ಕೊಂಡಿರ್ಲಿಲ್ಲ, ಶ್ರೀ ಸಿಹಿ ನಿಂಗೆ ತುಂಬ ನೋವಾಯ್ತಾ, ಸಿಹಿ ಮಾ ತಾತ ಒಂದೇ ಕೈಲಿ ಹಿಡ್ಕೊಂಡ್ರ ಅಂತ ಸಿಹಿ ಕೊಂಬೆನ ಹಿಡ್ಕೊಂಡು ಅಳ್ತಿರ್ತಾಳೆ. ಇದನ್ನ ನೋಡಿದಂಥ ಮಾವನಿಗೆ ತುಂಬ ನೋಡು, ನನ್ನಿಂದ ನನ್ನ ಬೇಜವಾಬ್ ಜವಾಬ್ದಾರಿಯಿಂದ ಆ ಮಗು ಎಷ್ಟೊಂದು ನೋವು ಅನುಭವಿಸ್ತಾ ಇದೆ ಅಂತ ಇಲ್ಲಿ ತಾತ ಮಾವಯ್ಯ ಕಣ್ಣೀರು ಹಾಕ್ತಿರ್ತಾರೆ. ಭಾರ್ಗವಿಗೂ ಅಷ್ಟೇ ಬೇಕಾಗಿರತ್ತೆ. ಇಲ್ಲಿ ಸಿಹಿ ನಮ್ಮಪ್ಪ ಸುಬ್ಬಿನ ಹುಡುಕ್ತಿದ್ದಾನೆ ಅಂತ, ನಾನು ಅಪ್ಪ ಸುಬ್ಬಿನ ನೀ ಇರೋ ಕಡೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಸುಬ್ಬಿನ ಕರ್ಕೊಂಬರೋದಕ್ಕೆ ಸಿಹಿ ಬಂದಿರ್ತಾಳೆ. ಬಾ ನನ್ನ ಜೊತೆ, ಯಾಕೆ ಬರಬೇಕು ನಾನು, ನಿನಗೊಂದು ಸರ್ಪ್ರೈಸ್ ಇದೆ ಬಾ ಅಂತ ಕರೀತಾಳೆ ಸುಬ್ಬಿನ ಸಿಹಿ. ಆಗ ತಡಿ ಬಂದೆ ಕೈ ತೊಳ್ಕೊಂಡು ಅಂತ ಅಲ್ಲೇ ಕಸ್ಬರ್ಗೆ ಹೋಗೋದು, ಕೈ ತೊಳ್ಕೊಂಡು ಸಿಹಿ ಜೊತೆ ಬರ್ತಿರ್ತಾಳೆ ಸುಬ್ಬಿ. ಇಲ್ಲಿ ಅಶೋಕ್ ಮತ್ತು ರಾಮು ಎಲ್ಲ ಕಡೆ ಸುಬ್ ಸಿಹಿ ಫೋಟೋ ಹುಡುಕ್ತಾ ಸಿಹಿನ ತೋರಿಸ್ತಾ ಹುಡುಕ್ತಿರ್ತಾರೆ. ಅಷ್ಟರಲ್ಲಿ ಒಂದು ವಿಡಿಯೋ ಕಾಲ್ ಬರತ್ತೆ ರಾಮ್ಗೆ. ಅಯ್ಯೋ ಒಂದು ಕಾಲ್ ಬರ್ತೈತೆ, ಅದು ಸೀತಾ ಅವ್ರು ಯಾಕೋ ವಿಡಿಯೋ ಕಾಲ್ ಮಾಡ್ತಿದ್ದಾರೋ ಅಂತ ರಾಮ್ ಅಶೋಕ್ಗೆ ಹೇಳ್ತಾನೆ. ಆಯಿತು ನಾವು ಎಲ್ಲಿದ್ದೇವೆ ಅಂತ ಹೇಳೋದಕ್ಕೆ ಹೋಗ್ಬೇಡ, ನೀವು ಒಬ್ಬನೇ ಮಾತಾಡು, ನಾ ಈ ಸೈಡ್ ನಿಂದಿರ್ತೇನೆ ಅಂತ ಅಶೋಕ್ ದೂರ ಹೋಗಿ ನಿಂದಿರ್ತಾನೆ. ಇಲ್ಲಿ ರಾಮ್ ಮಾತಾಡ್ತಿರ್ತಾನೆ. ಇಲ್ಲಿ ವಿಡಿಯೋ ಕಾಲಲ್ಲಿ ನೋಡಿ ಅಶೋಕ್ ಸಿಹಿಗೆ ಮಾವಯ್ಯ ಹೇಗೆ ಮಾಡಿಬಿಟ್ಟಾರೆ ನೋಡಿ, ಇಲ್ಲಿ ತಾತ ಅವಳನ್ನ ಒಂದೇ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಲು, ಸಿಹಿ ಕೈಯೆಲ್ಲ ನೋವಾಗಿದೆ, ನಾನು ಯಾಕೆ ಬ್ಯಾಂಡೇಜ್ ಕಟ್ತಾ ಇದ್ದೀರಿ ನೀವು ಸಿಹಿಗೆ ಅಂತ ರಾಮ್ ಕೇಳ್ತಾನೆ. ನೋಡಿ ಇಲ್ಲಿ ಯಾ ನಮ್ನಿ ನೋವಾಗಿದೆ ಸಿಹಿಗೊಂಬೆಗೆ, ಸಿಹಿಗೆ ತಾತಯ್ಯ ಒಂದೇ ಕೈಯಲ್ಲಿ ಮಗುನ ಹಿಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಅಳೋದಕ್ಕೆ ಸ್ಟಾರ್ಟ್. ಈಗ are you okay Sita ಅಂತ ಕೇಳ್ತಾನೆ ರಾಮ್. ನನಗೇನಾಗಿಲ್ಲ ರಾಮ್, ಸಿಹಿಗೆ ತುಂಬ ನೋವಾಗ್ತಾ ಇದೆ ಅಂತ ಹೇಳ್ತಾ ಇದ್ದೆ, ನೀವು ನನಗೆ are you okay ಅಂತ ಕೇಳ್ತಿರಲ್ಲ, ನೀವು ಸಿಹಿ ಕಡೆ ಲಕ್ಷ್ಯ ಕೊಡೋದಿಲ್ಲ, ತಾತಯ್ಯ ಒಂದೇ ಕೈಯಲ್ಲಿ ಮಗುನ ಹಿಡ್ಕೊಂಡ್ಬಿಟ್ಟಿದ್ರು ನೋಡಿ, ಅವಳ ಕೈಗೆ ಎಷ್ಟು ನೋವಾಗಿದೆ, ಅದಕ್ಕೆ ಬ್ಯಾಂಡೇಜ್ ಹಾಕ್ತಾ ಇದ್ದೀನಿ ಅಂತ ಅಳುತ್ತಾ ವಿಡಿಯೋ ಕಾಲ್ ಮಾಡಿ ರಾಮ್ಗೆ ಹೇಳ್ತಿರ್ತಾಳೆ ಇಲ್ಲಿ ಸೀತಾ. ಇಲ್ಲಿ ವಿಡಿಯೋ ಕಾಲ್ ಮಾಡ್ತಿರುವಾಗಲೇ ಸಿಹಿ ಸುಬ್ಬಿನ ಅವ್ರ ಅಪ್ಪನ ಮುಂದೆ ಕರ್ಕೊಂಬಂದ್ಬಿಟ್ಲು. ಸುಬ್ಬಿ ಇಲ್ಲಿ ರಾಮ್ ವಿಡಿಯೋ ಕಾಲಲ್ಲಿ ಮಾತಾಡ್ತಿರ್ತಾನೆ, ಅದನ್ನ ಬಿಟ್ಟು ಆ ಸಿಹಿನೇ ನೋಡ್ಕೊಂತ ನಿಂತು ಬಿಡ್ತಾನೆ. ಏ ಸೇಮ್ ಸಿಹಿ ಥರಾನೇ ಇದೆಯಲ್ಲ ಈ ಮಗು ಅಂತ ಅವಳನ್ನೇ ನೋಡ್ಕೊಂತ ನಿಂತು ಬಿಡ್ತಾನೆ. ಇಲ್ಲಿ ಸುಬ್ಬಿಗೆ ಮಾತ್ರ ಟೆನ್ಷನ್ ಸ್ಟಾರ್ಟ್ ಆಗತ್ತೆ. ಸುಬ್ಬಿಗೆ ಅಯ್ಯೋ ಶ್ರೀರಾಮ್ ದೇಸಾಯ ಇಲ್ಲಿ ಕರ್ಕೊಂಬಂದ್ಲ ಇವಳು ಅಂತ ಅವನ್ನೇ ನೋಡ್ತಾ ನಿಂತು ಬಿಡ್ತಾಳೆ. ಇಲ್ಲಿ ವಿಡಿಯೋ ಕಾಲ್ ಕಟ್ ಮಾಡಿದಂತ ರಾಮ್, ಏ ಅಶೋಕ ಬಾರೋ ಇಲ್ಲಿ, ಅಶೋಕ ಬಾರೋ ಇಲ್ಲಿ ಅಂತ ಜೋರಾಗಿ ಕೂಗ್ತಾನೆ. ಕೂಗಿದ ತಕ್ಷಣ ಅವ್ನು ಬರೋ ಅಷ್ಟರಲ್ಲಿ ಇಲ್ಲಿ ಸಿ ಸುಬ್ಬಿ ಅಯ್ಯೋ ಶ್ರೀರಾಮ್ ದೇಸಾಯಿ ಬಂದಿದ್ದಾರೆ ಅಂತ ಅಲ್ಲಿಂದ ಓಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಲ್ಲಿಂದ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ಅಶೋಕ್ ಬಂದು ನೋಡೋದಕ್ಕೆ ಅಲ್ಲಿ ಯಾರು ಇರುವುದಿಲ್ಲ. ಏನೋ ನಿನ್ನ ಭ್ರಮೆ ಏನೋ, ಇಲ್ಲಿ ಯಾರು ಇಲ್ಲಲ್ಲ ಅಂತ ಅಶೋಕ್ ರಾಮ್ಗೆ ಅಂತಾನೆ. ಆಗ ಇಲ್ಲ ಕಣೋ ಇಲ್ಲಿ ಮಗು ಇತ್ತು ಅಂತ ಅವಳು ಹಿಂದೆ ಓಡಿ ಬರ್ತಾನೆ. ಅಷ್ಟರಲ್ಲಿ ಇಲ್ಲಿ ಸುಬ್ಬಿ ಓಡೋದು ಕಣ್ಣಿಗೆ ಕಂಡುಬಿಡತ್ತೆ ರಾಮ್ಗೆ. ಆಗ ಆ ರಾಮ್ ಕೂಡ ಅವಳು ಫಾಲೋ ಮಾಡ್ಕೊತ ಓಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇವಳು ನನ್ನ ಬಿಟ್ಟು ಓಡ್ತಿದ್ದಾಳೆ ಅಂತ ರಾಮ್ಗೆ ಅನ್ಸತ್ತೆ. ಇಲ್ಲಿ ಭಾರ್ಗವಿ ಇಲ್ಲಿ ರಾಮ್ ಮತ್ತು ಅಶೋಕ್ ಸ್ಕೂಲ್ಗೆ ಹೋಗಿದ್ರಲ್ಲ ಯಾಕಂತ ತಿಳ್ಕೊಬೇಕಂತ ಅವ್ರ ಅವ್ರ ಪ್ರಿನ್ಸಿಪಾಲ್ಗೆ ಕಾಲ್ ಮಾಡಿದ್ದಾಳೆ. ಅಲ್ಲಿ ನಮ್ಮ ರಾಮ್ ಬಂದಿದ್ದಲ್ಲ ಯಾಕೆ ಅಂತ ಹೇಳ್ತೀರಾ ಅಂತ ಕೇಳ್ತಾಳೆ. ಅವರು ಸಿಹಿ ಥರ ಹೋಲುವೆ ಒಂದು ಮಗು ಇದೆ, ಆ ಮಗು ಯಾರು ಅಂತ ಕೇಳೋದಕ್ಕೆ ಬಂದ್ರೆ ಇನ್ನು ಸಿಹಿ ಥರ ಹೋಲೋ ಮಗು ಇದೆಯಾ ಸ್ಕೂಲಲ್ಲಿ ಅಂತ ಭಾರ್ಗವಿ ಕೇಳ್ತಾಳೆ. ಹೌದು, ಇಲ್ಲಿ ಯಾವ ಮಗುನೂ ಇಲ್ಲ, ಬಟ್ ಅವ್ರಿಗೆ ಆ ಥರ ಅನಿಸಿದೆ, ನಮಗೆ ಅವ್ರ ಸ್ಥಿತಿ ನೋಡಿದ್ರೆ ಪಾಪ ಅನ್ಸತ್ತೆ, ಯಾವ ಮಗು ನೋಡಿದ್ರು ಅವರು ಸಿಹಿ ಥರ ಇರೋ ಮಗುನೇ ಸಿಹಿ ಥರನೇ ಮಗು ಅಂತ ತಿಳಿದಿದ್ದಾರೆ, ಅವ್ರ ಸ್ಥಿತಿ ನೋಡ್ರೆ ನಮ್ಗೆ ಅಯ್ಯೋ ಅನ್ಸತ್ತೆ ಅಂತ ಹೇಳ್ತಾರೆ ಪ್ರಿನ್ಸಿಪಾಲ್. ಹೌದಾ, ಇರಲಿ ಬಿಡಿ, ನಾನು ಅವನ ಜೊತೆ ಮಾತಾಡ್ತೀನಿ, ಓಕೆ thank you ಅಂತ ಹೇಳಿ ಭಾರ್ಗವಿ ಕಾಲ್ ಕಟ್ ಮಾಡ್ತಾಳೆ. ಏನೋ ರಾಮ, ನಿನ್ನ ಹೆಂಡತಿಗಷ್ಟೇ ತಲೆ ಕೆಟ್ಟಿದೆ ಅಂದರೆ ನಿನಗೂ ತಲೆ ಕೆಟ್ಟಿದ್ಯಾ, ಸಿಹಿ ಥರ ಮಗುನ ಹುಡ್ಕೋದಕ್ಕೆ ಹೋಗಿದ್ದೀಯಾ ನೀನು ಅಂತ ಭಾರ್ಗವಿ ರಾಮ್ಗೆ ಒಂಥರ ಕೆಟ್ಟದಾಗಿ ಮಾತಾಡ್ತಾಳೆ. ಇಲ್ಲಿ ಸುಬ್ಬಿ ಓಡ್ತಿರ್ತಾಳೆ, ರಾಮ್ ಮತ್ತು ಅಶೋಕ್ ಕೂಡ ಅದೇ ರೀತಿ ಫಾಸ್ಟಾಗಿ ಓಡ್ತಿದ್ದಾರೆ ಸುಬ್ಬಿನ ಹಿಡದೇ ಬಿಡಬೇಕು ಅಂತ. ಆದರೆ ಸುಬ್ಬಿ ಮೊದಲೇ ಕಿಲಾಡಿ ಸುಬ್ಬಿ, ಕಳ್ಳತನದಲ್ಲಿ ಎಕ್ಸ್ಪರ್ಟ್ ಸುಬ್ಬಿ, ಆ ರಾಮ್ ಬರೋದನ್ನ ಎಲ್ಲವನ್ನು ನೋಡಿ ನೋಡಿ ಇಲ್ಲಿ ಸುಬ್ಬಿ ಮುಚ್ ಅಲ್ಲೇ ಒಂದು ತಾವಲ್ಲೇ ಮುಚ್ಕೋತಾಳೆ. ಆಗ ಇಲ್ಲಿ ಸಿಹಿ ಬಂದು, ಈ ಯಾಕೆ ಮುಚ್ಕೋತಾ ಇದೆಯಾ, ಬಾ ನಮ್ಮ ಅಪ್ಪನ ಎದುರು, ಬಾ ನಮ್ಮ ಅಪ್ಪನ ಎದುರು, ಏ ಸುಮ್ಮನಿರ ಮಾರಾಯ್ತಿ ಅಂತ ಇಲ್ಲಿ ಸುಬ್ಬಿ ಹೇಳ್ತಾಳೆ. ಇಲ್ಲಿ ಅಶೋಕ್ ಮತ್ತು ರಾಮ್ ಎಲ್ಲ ಕಡೆ ಹುಡುಕಿ ಹುಡುಕಿ ಆ ನಂತರ ಏನೋ ನಿಜ ಹೇಳೋ, ಸೀತರ ಮಗು ಇತ್ತೇನೋ, ಈದ್ ಮಾತ್ರ ಭ್ರಮೆ ಅಲ್ವಾ ಕಣೋ, ನಾ ಅವಳು ಹಿಂದಿಂದನೇ ಓಡ್ ಬಂದೆ, ಅವಳೇ ತಪ್ಪಿಸ್ಕೊಂಡ್ಲು, ಈದ್ ನಮ್ಮ ಭ್ರಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲೋ, ಸೇಮ್ ಸಿಹಿ ಥರಾನೇ ಮಗುರೋ ಅಂತ ಇಲ್ಲಿ ರಾಮ್ ರಾಮ್ ಅಶೋಕ್ಗೆ ಹೇಳ್ತಾನೆ. ಇಲ್ಲಿ ಅವಳು ಅಲ್ಲೇ ಒಂದು ಕಡೆ ಮುಚ್ಕೊಂಡಿರ್ತಾಳೆ. ಇದನ್ನ ಸಿಹಿ ಗಮನಿಸಿ, ಬಾ ನಮ್ಮ ಅಪ್ಪನೆದುರು ಬಾ, ಯಾಕೆ ಮುಚ್ಕೊಂಡಿದ್ಯಾ ಬಾ ಡ್ಯಾಡಿ, ಅಶೋಕ್ ಅಂಕಲ್ ಅಪ್ಪ, ಇಲ್ಲಿ ಸಿಹಿ ಮುಚ್ ಇಲ್ಲಿ ಸುಬ್ಬಿ ಮುಚ್ಕೊಂಡಿದ್ದಾಳೆ, ಇಲ್ಲಿ ಇದ್ದಾಳೆ ನೋಡಂತ ಎಷ್ಟು ಹೇಳೋದಕ್ಕೆ ಟ್ರೈ ಮಾಡ್ತಾಳೆ ಸಿಹಿ. ಆದರೆ ಸಿಹಿ ಮಾತು ಅವ್ರಿಗೆ ಕೇಳಿಸೋದೇ ಇಲ್ಲ. ಇಲ್ಲಿ ಅಲ್ಲಿ ಅಷ್ಟರಲ್ಲಿ ಇಲ್ಲಿ ಅವಳೆಲ್ಲೋ ತಪ್ಪಿಸ್ಕೊಂಡ್ಲು, ಅವಳೇ ನಮ್ಗೆ ಸಿಗೋದಿಲ್ಲ ಅಂತ ರಾಮ್ ಅಂತಾನೆ. ಅಂದ ತಕ್ಷಣ ಆಯಿತು ನಡಿ ಹೋಗೋಣ ಅಂತ ಅಶೋಕ್ ರಾಮ್. ಅಷ್ಟರಲ್ಲಿ ಸೀತಾ ವಿಡಿಯೋ ಕಾಲ್ ಮಾಡಿದ್ಲು, ಏನೋ ಟೆನ್ಷನಲ್ಲಿದ್ಲು, ಅಳ್ತಾ ಇದ್ಲು. ಹಾಗಿದ್ರೆ ಮನೆಗೆ ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆನಂತರ ಇಲ್ಲಿ ಸಿ ಯಾಕೆ ಹಿಂಗೆ ಮಾಡಿದೆ ನೀನು, ನಮ್ಮ ಅಪ್ಪನ ಹತ್ರ ಬಾ ಅಂದರೆ ಯಾಕೆ ಬರಲಿಲ್ಲ ನೀನು ಅಂತ ಸುಬ್ಬಿ ಸಿಹಿ ಸಿಹಿ ಸುಬ್ಬಿಗೆ ಕ್ಲಾಸ್ ತಗೋತಿರ್ತಾಳೆ. ಅಷ್ಟರಲ್ಲಿ ಇಲ್ಲಿ ತಾತ ಅದೇ ಮನಸ್ಸಲ್ಲಿ ನೋವು ಮಾಡ್ಕೊಂಡು ಕುಳಿತಿರ್ತಾರೆ ಸೀತಾ ಪರಿಸ್ಥಿತಿ ನೆನೆಸ್ಕೊಂಡು. ಆಗ ಸೀತಾ ಒಂದು ಕಪ್ ಕಾಫಿ ತಂದು, ಮಾವಯ್ಯ ತಪ್ಪಾಯಿತು, ನನ್ನ ಕ್ಷಮಿಸ್ಬಿಡಿ, ನಾ ಸಿಹಿ ವಿಷಯದಲ್ಲಿ ಭಾಳ ಪೊಸೆಸಿವ್ ಆಗಿಬಿಟ್ಟಿದ್ದೀನಿ, ಸಿಹಿಗೇನ್ರ ಆದರೆ ನಂಗೆ ಸಹಿಸ್ಕೋದಕ್ಕೆ ಆಗೋಲ್ಲ, ಅದಕ್ಕೆ ನಾನು ನಿಮ್ಮ ಮೇಲೆ ರೇಗಾಡ್ಬಿಟ್ಟೆ, ದಯವಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ ತಾತ, ನಿಮಗೆ ನೋವು ಮಾಡಿದರೆ ದಯವಿಟ್ಟು ನನಗೆ ಕ್ಷಮಿಸಿ ತಾತ ಅಂತ ಇಲ್ಲಿ ಸೀತಾ ರಿಕ್ವೆಸ್ಟ್ ಮಾಡಿಕೊಂಡು ಬೇಡ್ಕೋತಿರ್ತಾಳೆ. ಇಲ್ಲಿ ಇಲ್ಲಮ್ಮ, ನಾನು ನಿನ್ನ ಮೇಲೆ ಯಾಕೆ ನೋವು ಮಾಡ್ಕೊಳ್ಳಿ, ನಂದೇ ತಪ್ಪಿದೆ ಅಲ್ಲಮ್ಮ, ನಾನೇ ಆ ಥರ ನಡ್ಕೋಬಾರ್ದಾಗಿತ್ತು ಸಿಹಿ ಜೊತೆ ಅಂತ ಇಲ್ಲಿ ತಾದ ಮಾವಯ್ಯ ದಯವಿಟ್ಟು ನನಗೆ ಕ್ಷಮಿಸಿ ಮಾವಯ್ಯ ಅಂತ ಕಣ್ಣೀರು ಹಾಕ್ತಿರ್ತಾಳೆ. ನಿಮಗೆ ಕಾಫಿ ಅಂದರೆ ತುಂಬ ಇಷ್ಟ ಅಲ್ಲ ಮಾವಯ್ಯ, ನನ್ನ ಕೈಯಾರೆ ನಾನೇ ಕಾಫಿ ಮಾಡ್ಕೊಂಬಂದಿದ್ದೀನಿ, ನೀವು ಕುಡೀರಿ ಮಾವಯ್ಯ ಅಂತ ಕಾಫಿ ಕಪ್ ಕೊಟ್ಟು ಅವ್ರ ಎದುರಿಗೆ ಕೊಂಡಿರ್ತಾಳೆ. ನಿನ್ನ ಕಾಫಿ ಅಂದರೆ ಅಮೃತಮ್ಮ ಅಮೃತ, ನನಗೆ ತುಂಬ ಸಂತೋಷ ಆಯಿತು, ನೀನು ನಗ್ನಗ್ತಾ ಇರಬೇಕು, ಖುಷಿಯಾಗಿರಬೇಕು ಅಂತ ಸೀತಾ ಜೊತೆ ಬಹಳ ಪ್ರೀತಿಯಿಂದ ಅಕ್ಕರೆಯಿಂದ ಮಾವಯ್ಯ ಮಾತಾಡ್ತಾರೆ. ಸೀತಾಗೂ ಮಾವಯ್ಯ ನನ್ನಿಂದ ಏನಾದರೂ ನಿಮ್ಗೆ ತಪ್ಪಾಗಿದ್ರೆ, ನಾನು ಭಾಳ ಪೊಸೆಸಿವ್ ಆಗಿಬಿಟ್ಟಿದ್ದೀನಿ, ಅದರಿಂದ ಈ ಮನೇಲಿ ತುಂಬ ಗಲಾಟೆ ಆಗ್ತಾ ಇದೆ ಅನಿಸ್ತಾ ಇದೆ, ನಾನು ನನ್ನ ತಪ್ಪನ್ನ ನಾನು ತಿದ್ಕೋತೀನಿ ಮಾವಯ್ಯ, ನೀವು ಖುಷಿಯಾಗಿರಬೇಕು, ನಗ್ತಾ ಇರಬೇಕು ಅಂತ ಸೀತಾ ಮಾವಯ್ಯಗೆ ಕಪ್ ಕಾಫಿ ಕೊಡ್ತಾಳೆ. ಕುಡಿತಾ ಮಾವಯ್ಯನು ನೀನು ನಗ್ನಗ್ತಾ ಇರಬೇಕಮ್ಮ, ಇನ್ನು ಮುಂದೆ ಆ ಟೆನ್ಷನ್ ಬಿಡಬೇಕು ನೀನು ಅಂತ ಇಲ್ಲಿ ಮಾವಯ್ಯ ಸೀತಾಗೆ ಸಮಾಧಾನ ಮಾಡ್ತಾರೆ. ಇಲ್ಲಿ ಅಷ್ಟರಲ್ಲಿ ಅಶೋಕ್ ಮತ್ತು ರಾಮ್ ಎಲ್ಲ ಕಡೆ ಹುಡುಕಾಡಿದ್ರು ಸಿಹಿ ಸಿಗುದಿಲ್ಲ. ಈಗ ವಾಪಸ್ ಹೋಗೋಣ ಬಾರೋ, ನಾವು ಅಲ್ಲಿ ಮನೇಲಿ ಯಾಕೋ ಸೀತಾ ಸ್ವಲ್ಪ ಟೆನ್ಷನ್ ಆಗಿದ್ದಾಳೆ, ಏನು ಪ್ರಾಬ್ಲಮ್ ಆಗಿದೆಯೋ, ಹಾಗಿದ್ರೆ ನಡಿ ಹೋಗೋಣ, ಆದರೆ ನೀನು ನನಗೊಂದು ಮಾತು ಕೊಡಬೇಕು, ನಾವು ಸಿಹಿ ಥರ ಇರೋ ಮಗು ಹೋಲ್ತಾ ಇತ್ತು, ಅದನ್ನ ಹುಡ್ಕೊಂಡು ಬಂದೀವಿ ಅಂತ ಯಾರ ಹತ್ರನೂ ಹೇಳ್ಬಾರ್ದು. ನೀ ಮನೇಲೇ ಹೇಳಿದಲ್ಲೋ, ಇಲ್ಲ ನೀ ಮತ್ತೊಮ್ಮೆ ಮಾತು ಕೊಡು, ನಾ ಪ್ರಿಯಾಗೂ ಹೇಳಿಲ್ಲ ಯಾರಿಗೂ ಹೇಳಿಲ್ಲ, ನೀನು ಮನೇಲಿ ಹೇಳ್ಬಾರ್ದು, ನೀನು ನಂಗೆ ಮಾತು ಕೊಡಲೇಬೇಕು ಅಂತ ಇಲ್ಲಿ ಅಶೋಕ್ ರಾಮ್ ಹತ್ರ ಮಾತು ತಗೋತಿದ್ದಾನೆ. ಸಿಹಿ ಥರ ಮಗು ಇತ್ತು, ಅದನ್ನ ಹುಡ್ಕೊಂಡು ಹೋಗಿದ್ದು ಅನ್ನೋದು ನೀ ಯಾರ ಮುಂದೆ ಬಾಯ್ ಬಿಡಬಾರ್ದು ಅಂತ. ಇಲ್ಲಿ ನೋಡು ನಿಮ್ಮಪ್ಪ ಆದರೂ ನಿಮ್ಮಪ್ಪ ಹೋದಪ್ಪ ನಮಗೆ ಅಷ್ಟೇ ಸಾಕ, ಅವ್ನು ನಿಮ್ಮ ಏ ಯಾಕೆ ನಮ್ಮಪ್ಪನ ಬೈತೀಯಾ ಅಂತ ಸಿಹಿ ಕ್ಲಾಸ್ ತಗೋತಿದ್ದಾಳೆ. ನಿಮ್ಮಪ್ಪನ ನಮ್ಗೆ ನಿಮ್ಮಪ್ಪ ಎಂಥವಂತ ಗೊತ್ತಿದೆ, ನಾನು ಮಾತ್ರ ನಿಮ್ಮಪ್ಪನ ಕಣ್ಮುಂದೆ ಬರೋದೇ ಇಲ್ಲ ಅಂತ ಸುಬ್ಬಿ ಸಿಹಿ ಹೇಳ್ತಾಳೆ. ಇಲ್ಲಿ ಅಶೋಕ್ ಮತ್ತು ರಾಮ್ ಮನೆಗೆ ಬರ್ತಾರೆ. ಭಾರ್ಗವಿ ಏನೋ ಹೋಗಿದ್ದ ಕೆಲಸ ಆಯ್ತೇನೋ, ಸಿಹಿ ಸ್ಕೂಲ್ ಸ್ಕೂಲ್ಗೆ ಹೋಗಿದ್ರಿ, ಎಲ್ಲಿ ಥಿಂಗ್ಸ್ ಇಲ್ಲೇ ಇಲ್ಲಲ್ಲ ಸಿಹಿ ಥಿಂಗ್ಸ್ ಅಂತ ಕೇಳ್ತಾಳೆ. ಇಲ್ಲ ಸಿಹಿ ಟೀಚರ್ ಅಬ್ಸೆಂಟ್ ಇದ್ರು, ಟಿ ಸಿಹಿ ಟೀಚರ್ ಸ್ಕೂಲಲ್ಲಿ ಇರಲಿಲ್ಲ, ಇನ್ನೊಂದಿನ ಹೋಗಿ ಇಸ್ಕೊಂಬರ್ತೀವಂತ ಅಶೋಕ್ ಹೇಳ್ತಾನೆ. ಇಂಥ ಸಣ್ಣ ಪುಟ್ಟ ಕೆಲಸಕ್ಕೆ ನೀವು ಹೋಗ್ಬೇಕಾ? ಅದು ಆಫೀಸ್ ವರ್ಕ್ ಎಲ್ಲ ಬಿಟ್ಟು ಯಾರಾದರೂ ಡ್ರೈವರ್ನ ಕಳಿಸಿದ್ರೆ ನಡೀತಾ ಇರ್ಲಿಲ್ವಾ ಅಂತ ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಅಶೋಕ್, ಅದು ಸಿಹಿ ವಸ್ತು ಅಲ್ಲ, ಆ ರೀತಿ ನಾವು ಸಿಹಿ ವಿಚಾರದಲ್ಲಿ ಕೇರ್ಲೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾವೇ ಹೋಗಿದ್ದು ಅಂತ ರಾಮ್ ಅಶೋಕ್ ಹೇಳ್ತಾರೆ. ಏನು ಟೆನ್ಷನ್ ಆಯಿತು, ಸೀತಾ ವಿಡಿಯೋ ಕಾಲ್ ಮಾಡಿ ಅಳ್ತಾ ಇದ್ಲು, ಏನಾಯಿತು ಅಂತ ಕೇಳ್ತಾನೆ ರಾಮ. ಹೌದು, ಅದನ್ನು ನಾನು ನಿನಗೆ ಹೇಳ್ತೀನಿ ಅಂತ ಮಾವಯ್ಯ ಬರ್ತಾರೆ. ಅಲ್ಲಿಗೆ ಬಂದು ರಾಮ್ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಮನೆಯಲ್ಲಿ ಏನೂ ನಡೆದಿಲ್ಲ, ಆದರೆ ನಡಿಬಾರ್ದಂದರೆ ನಾನು ಈ ಹೇಳಿದಾಗೆ ಕೇಳಬೇಕು. ಸೀತಾ ಪರಿಸ್ಥಿತಿ ತುಂಬ ಹದಗೆಟ್ಟಿದೆ. ನಾನು ಒಬ್ಬರು ಡಾಕ್ಟ್ರ್ ಹತ್ರ ಕಾಲ್ ಮಾಡಿದ್ದೇನೆ, ಸೀತಾನ ಹಾಸ್ಪಿಟ್ಲಿಗೆ ಸೇರಿಸೋದು ಬೆಟರ್, ಯಾಕಂದರೆ ಅವಳ ಪರಿಸ್ಥಿತಿ ತುಂಬ ಹದಗೆಡ್ತಾ ಇದೆ, ಮುಂದೆ ಏನಾಗುತ್ತೆ ಅನ್ನೋದು ಹೇಳೋಕ್ಕಾಗೋದಿಲ್ಲ, ಅದಕ್ಕೆ ಸೀತಾನ ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ ಇಲ್ಲಿ ತಾತ ಹೇಳಿಬಿಡ್ತಾನೆ ರಾಮ್ ಅಶೋಕ್ಗೆ. ಅದನ್ನು ಕೇಳಿದ ತಕ್ಷಣ ರಾಮ್ಗೆ ತುಂಬ ನೋವಾಗತ್ತೆ. ಅಷ್ಟರಲ್ಲಿ ಸೀತರ ಹೋಲುವ ಆ ಮಗುನ ಹುಡ್ಕೊಂಡು ರಾಮ್ ಕರ್ಕೊಂಬಂದರೆ ಸೀತಾ ಮನೇಲಿರ್ತಾಳೆ, ಸೀತಾ ಹುಷಾರಾಗ್ತಾಳೆ. ಮುಂದೆ ಭಾರ್ಗವಿ ಆಟ ಇಲ್ಲಿ ಏನೂ ನಡೆಯುವುದಿಲ್ಲ. ಇದು ಈ ದಿನದ ಒಂದು ಎಪಿಸೋಡ್ ಆಗಿದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.